ರಸ್ತೆ ಎಡಭಾಗಕ್ಕೆ ಸೇರ್ಕೊಳ್ಳಿ ಎಲ್ಲ. ಆಟೋ ಹಿಂಭಾಗದಲ್ಲಿ ರಸ್ತೆ ಎಡಭಾಗಕ್ಕೆ, ಬಲಭಾಗಕ್ಕೆ ಹೋಗಬೇಡಿ. ಬೇಕೇ ಬೇಕು, ಬೇಕೇ ಬೇಕು. ಏನಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟ.
ನಗರದ ಜನರಿಗೆ ಕುಡಿಯುವ ನೀರಿಗಾಗಿ ದೇವಪ್ಪನ ಕೆರೆಯಲ್ಲಿ ಮಿನಿ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಮಿನಿ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು. ದೇವಪ್ಪನ ಕೆರೆಯಲ್ಲಿ ಮಿನಿ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು. ನಗರಕ್ಕೆ ಕುಡಿಯುವ ನೀರಿಗಾಗಿ ಮಿನಿ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು. ಬೇಕೇ ಬೇಕು.
ಬಂದಿರ್ತಕ್ಕಂಥ ದೇವಪ್ಪನ ಕೆರೆ ನಾ ತಾವು ಏನೇನು ಅಭಿವೃದ್ಧಿ ಮಾಡಿದ್ರೆ ಸರ್ಕಾರದಿಂದ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ಶ್ರೀನಿವಾಸ ಸಾಗರ ಡ್ಯಾಮ್ ತರ ಅಭಿವೃದ್ಧಿಯಾಗಿ ಒಂದೇ ಪರಿಸರ ಸ್ನೇಹಿಯಾಗಿ ಏನು ಟೂರಿಸಂ ಪ್ಲೇಸ್ ಆಗುತ್ತೆ, ನಾಲ್ಕಾರು ಜನಕ್ಕೆ ಜೀವನ ಆಗುತ್ತೆ, ಅಂತರ್ಜಲ ಹೆಚ್ಚಾಗುತ್ತೆ. ಒಂದು ಹತ್ತು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಹತ್ತು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಅಂತರ್ಜಲ ರೈಸ್ ಆಗುತ್ತೆ. ಇದ್ರ ಜೊತೆಗೆ ಅವಕಾಶ ಇದ್ರೆ ಸುತ್ತಲೂ ಬರ್ದಿರ್ತಕ್ಕಂಥ ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಕುಡಿಯೋ ನೀರು ಪಟ್ಟಣಕ್ಕೂ ಸಹ ಕೊಡ್ಬೋದು. ಅನೇಕ ರೀತಿಯಲ್ಲಿ ಸೌಲಭ್ಯಗಳಿದ್ರೂ ಸಹ ಮಾಡಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ. ನಾವು ಇವತ್ತು ಅದನ್ನ ಕೈಗೆತ್ಕೊಂಡಾಗ ನಾನಾ ರೀತಿ ವಿಮರ್ಶೆಗಳು ಬಂದವು. ಯಾರೇ ಎಷ್ಟು ವಿಮರ್ಶೆ ಮಾಡಿದ್ರು ಅಷ್ಟೇ, ನಮ್ಮ ಹೋರಾಟ ಯಾವತ್ತೂ ನಿಲ್ಲಲ್ಲ. ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆಯಾಗಿ, ರೈತಪರ ಸಂಘಟನೆಗಳಾಗಿ ನಮ್ಮನೆಗೆ ಯಾರು ಮಾಡ್ತಾ ಇಲ್ಲ. ನಾವು ನಮ್ಮ ಹೆಂಡತಿ ಮಕ್ಕಳನ್ನ ಉಪವಾಸ ಇಟ್ಟು ಬೇರೆ ಜನರನ್ನ ಹೊಟ್ಟೆ ಮಾಡ್ತಾ ಇದೀವಿ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾರೋ ನಾಲ್ಕು ಜನ ಹೋರಾಟ ಮಾಡ್ತಾ ಇದ್ರೆ ಅವ್ರ ಬಗ್ಗೆ ಟೀಕೆ ಮಾಡೋದು ಬಿಟ್ಬಿಡಿ. ನಿಮಗೆ ಇಚ್ಛಾಶಕ್ತಿ ಇದ್ರೆ ಬಂದು ಕೂತ್ಕೊಂಡು ಅವ್ರನ್ನ ಸಪೋರ್ಟ್ ಮಾಡಿ. ಅವರು ಏನು ಅವ್ರ ಮನೆಗಳು ಕೇಳ್ತಾ ಇಲ್ಲ, ಟೀಕೆ ಮಾಡಬೇಡಿ. ಇವಾಗ ನಮಗೂ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಹೋರಾಟಕ್ಕೆ ಹುಟ್ಟಿದಂತ ಪ್ರದೇಶ ಇದು. ಇವತ್ತು ಈ ಹೋರಾಟಗಳಿಂದ ಗೌರಿಬಿದನೂರು ತಾಲೂಕಿನ ಅಭಿವೃದ್ಧಿ ಆಗ್ತಾ ಇದೆ. ಹತ್ತು ವರ್ಷಗಳ ಹಿಂದೆ ಬೆಂಗಳೂರು ರಸ್ತೆ ಏನಿದೆ, ಯಾವ ರೀತಿ ಇತ್ತು, ಮೂರಡಿ ನಾಲ್ಕಡಿ ಗುಣಿಗಳು ಬಿದ್ದಿತ್ತು, ಇವತ್ತು ಹೆಂಗಿದೆ? ನಾವು ಪ್ರಚಾರಕ್ಕೆ ಬಂದ ಮೇಲೆ ಪತ್ರಿಕಾ ಮಾಧ್ಯಮದವರು ಮಾಧ್ಯಮದವರು ನಮ್ಮ ಹೋರಾಟವನ್ನ ಪತ್ರಿಕೆಗಳಲ್ಲಿ ಹಾಕಿದ ಮೇಲೆ ಇವತ್ತು ನಮ್ಮ ರಸ್ತೆಗಳಾಗ್ತಾ ಇದೆ. ವಿರೋಧ ಪಕ್ಷಗಳು ಇಲ್ಲ ನಮ್ಮ ತಾಲೂಕಲ್ಲಿ ಸರಿಯಾಗಿ, ಎಲ್ಲರೂ ಬಂದಲ್ಲ.
ವಾಟಗೋಶಹಳ್ಳಿ ರೈತರು ಅಲ್ಲಿ ಕೂತು ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಮ್ಮ ಐದು ಬೇಡಿಕೆಗಳನ್ನ ಈಡೇರಿಸಿ ಬನ್ನಿ, ಮಾತಾಡಬೇಕು, ಚರ್ಚೆ ಮಾಡಿ, ಜಿಲ್ಲಾಧಿಕಾರಿಗಳು ಮತ್ತು ನೀವು ಬಂದು ಈ ಒಂದು ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅಂತ ಕೇಳ್ಕೊಳ್ತಾ ಇದ್ರೆ ಇವತ್ತಿಗೆ ಮೂವತ್ತೆಂಟು ದಿನಗಳಿಂದ ಈ ಕಡೆ ತಿರುಗಿ ಕೂಡ ನೋಡಿಲ್ಲ. ಹಾಗಾಗಿ ಇಲ್ಲಿ ಕೂಡುವಕ್ಕೆ ಕಾರಣ ಯಾರು ಅಂತ ಇವು ನಿಮ್ಗೆಲ್ಲರಿಗೂ ಗೊತ್ತೇ ಆಗಿದೆ. ಅವರು ಬಂದು ತಾಲ್ಲೂಕಿನ ದಣಿಗಳು ಬಂದು ರೈತರ ಸಮಸ್ಯೆಯನ್ನ ಆಲಿಸಿ ಅವರ ಬೇಡಿಕೆಯನ್ನ ಈಡೇರಿಸಿದ್ರೆ ಇಲ್ಲಿ ಯಾಕೆ ನಾವು ಕೂತ್ಬೇಕಾಗುತ್ತೆ? ರೈತ ಸಂಘಟನೆ ಆಗಿರ್ಬೋದು, ರಕ್ಷಣಾ ವೇದಿಕೆಗಳಾಗಿರ್ಬೋದು, ಕೆ ಆರ್ ಎಸ್ ಪಕ್ಷಗಳಾಗಿರ್ಬೋದು, ಎಲ್ಲಾ ರೈತ ಸಂಘಟನೆಗಳು ಇಲ್ಲಿ ಕೂತು ಧರಣಿ ಮಾಡ್ಕೊಂಡು ಕೂತೋ ಕೆಲಸ ಇರ್ತಾ ಇರಲಿಲ್ಲ. ಹಾಗಾಗಿ ಅವರಿಂದ ನಾವು ಕೂತಿರೋದು. ಮಾಜಿ ಶಾಸಕ ಶಿವಶಂಕರ ರೆಡ್ಡಿ ಅವರ ಇದರಿಂದ ಅಲ್ಲ ಕೂತಿರೋದು. ಪುಟ್ಟಸ್ವಾಮಿಗೌಡರೇ ಇಲ್ಲಿ ನಮ್ಮನ್ನು ಕೂರಿಸಿದ್ದಾರೆ ಅಂತ ನಾವ್ ಹೇಳ್ತಾ ಇದ್ದೀವಿ. ದೇವಪ್ಪನ ಕೆರೆಯಲ್ಲಿ ಮಿನಿ ಡ್ಯಾಮ್ ಅನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ಹೋರಾಟ ಕೂಡ ಮುಂದುವರಿಯಿತು. ನಗರದ ನಾಗರಿಕ ಬಂಧುಗಳಲ್ಲಿ ಒಂದು ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಏನು ಅಂದ್ರೆ, ವಾಟಕಸಳ್ಳಿ ಕೆರೆ ನೀರು ಗೌರಿಬಿದನೂರಿಗೆ ತಂದ್ರೆ ಅಲ್ಲಿನ ರೈತರ ಪರಿಸ್ಥಿತಿ ಹೀನಾಯವಾಗುತ್ತೆ. ಹಾಗಾಗಿ ನಗರದ ಮತ್ತು ಅಲ್ಲಿನ ಕೊಂಡೇಬಾವಿ ಹೋಬಳಿಯ ಎಲ್ಲಾ ರೈತರಿಗೂ ಅನುಕೂಲವಾಗಿರುವಂತಹ ದೇವಪ್ಪನ ಒಂದು ಚಿಕ್ಕ ಕೆರೆಯ ಚಿಕ್ಕ ಕೆರೆಯನ್ನ ಮಿನಿ ಡ್ಯಾಮ್ ಆಗಿ ನಿರ್ಮಾಣ ಮಾಡಿದ್ರೆ ತಮಗೆಲ್ಲರಿಗೂ ಈಗಿರುವಂತಹ ಒಡಕು ಏನಿದೆ, ಇವಾಗಿರುವಂತಹ ಎದುರಿಸ್ತಾ ಇರುವಂತಹ ಅಲ್ಲೋಲ ಕಲ್ಲೋಲಗಳು ಗೌರಿಬಿದನೂರಲ್ಲಿ ರೈತರು, ಮಾಮೂಲಿ ಸಾಮಾನ್ಯ ಜನರು ಗೌರಿಬಿದನೂರು ಬರಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನುವಂಥ ಪರಿಸ್ಥಿತಿಗೆ ಇನ್ನ ಬರುವಕ್ಕೆಲ್ಲ ಇದೆ, ಬಂದಿದೆ. ಹೋರಾಟವನ್ನ ಯಶಸ್ವಿ ಮಾಡಬೇಕು. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಲವತ್ತು ಹಳ್ಳಿಗಳಿಗೆ ರೈತರಿಗೆ ಅಂತರ್ಜಲ ಮಟ್ಟ ಏರುತ್ತೆ. ಹಾಗೇನೆ ಇಲ್ಲಿ ನಮ್ಮ ಮನವಿ ಪತ್ರವನ್ನು ಮೊದಲು ಸರ್ಕಾರಕ್ಕೆ ಕೊಡಬೇಕಾಗುತ್ತೆ. ಆ ಸರ್ಕಾರದ ಭಾಗವಾಗಿ ಡೆಪ್ಯೂಟಿ ತಹಸೀಲ್ದಾರ್ ಆದಂತಹ ಆಶಾ ಮೇಡಮ್ ಅವರು ಬಂದಿದ್ದಾರೆ. ಅವರಿಗೆ ಮೊದಲು ಮನವಿ ಪತ್ರವನ್ನ ಪ್ರಭು ಮತ್ತು ಅಶ್ವಥ್ ಅವರು ನೀಡ್ತಾರೆ.